ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Lakshmi. Welcome back to my channel. ಎಲ್ರಿಗೂ ಶ್ರೀ ರಾಮನವಮಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ಈಗಾಗಲೇ ಸಬ್ಸ್ಕ್ರೈಬ್ ಆಗದಲ್ಲೇ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿ. ರಾಮನವಮಿ ಅಂದರೆ ಶ್ರೀರಾಮ ಜನಿಸಿದ ದಿನವನ್ನು ನಾವು ಹಬ್ಬದ ರೀತಿ ಆಚರಿಸ್ತೀವಲ್ಲ, ಅದನ್ನು ರಾಮನವಮಿ ಅಂತ ಕರಿತೀವಿ. ಅಯೋಧ್ಯೆಯ ರಾಜ ದಶರಥ ಹಾಗೆ ಕೌಸಲ್ಯ ಅವರ ಪುತ್ರನಾಗಿ ಮಹಾವಿಷ್ಣುವಿನ ಏಳನೇ ಅವತಾರವಾಗಿ ಶ್ರೀರಾಮ ಅವರು ಜನಿಸ್ತಾರೆ. ಬನ್ನಿ, ನಾವೀಗ ಶ್ರೀರಾಮನವಮಿನ ಹೇಗೆ ನಾವು ನಮ್ಮ ಒಂದು ಊರಿನಲ್ಲಿ ಆಚರಿಸ್ತೀವಿ ನೋಡ್ಕೊಂಡು ಬರೋಣ. ನಮ್ಮೂರಿನಲ್ಲಿ ಮನೆ ಮನೆಗೆ ರಾಮನ ಫೋಟೋ ಹಾಗೆ ದೀಪದ ಕಂಬ ಎಲ್ಲ ಮನೆಗಳಿಗೂ ಕೂಡ ಬರುತ್ತೆ. ಹಾಗೆ ನೋಡಿ, ನಾವು ಯಾವ ರೀತಿ ಪೂಜೆ ಮಾಡ್ತೀವಿ ಅಂತ ಕೂಡ ಇಲ್ಲಿ ತೋರಿಸಿದ್ದೀನಿ.
ಅದಕ್ಕೆ ನೀರ್ ಹಾಕ್ಸ್ಕೆ.
ಶ್ರೀರಾಮ ರಾಮ ಗೋವಿಂದ. ಹಾಕ ದಕ್ಷಿಣ. ಶ್ರೀರಾಮ ರಾಮ ಗೋವಿಂದ.
ಏ ಇಸ್ಕೊಳ್ಳ ಇಸ್ಕೊಡ್ರಲ್ಲ. ಏ ಒಡೆಯಲ್ಲ ಕಾಯ.
ಅಲ್ಲಿ ಒಳಕ್ ಹೋಗ್ ಹೊಡಸ್ತಾರ.
ಇಲ್ಲ ಇಕ್ಕ ಅಂದ್ರೆ.
ಹೊರಗಡೆ ಹೊಡೆದ್ರು. ಹೀಗೆ ರಾಮನ ಫೋಟೋ, ದೀಪದ ಕಂಬ ಈ ರೀತಿ ಪ್ರತಿ ಮನೆಗೂ ಹೋಗೋದಿರುತ್ತೆ. ಹಾಗಾಗಿ ಸ್ವಲ್ಪ ಗಡಿಬಿಡಿಯಲ್ಲಿ ಇರ್ತಾರೆ. ಇನ್ನು ದೇವರುಗಳು ಕೂಡ ಊರಿನ ಒಂದು ಪ್ರಮುಖ ದೇವರುಗಳು. ಇಲ್ಲಿ ನಮ್ಮನೆ ಹತ್ರ ಒಂದು ಭೂತಪ್ಪನ ದೇವಸ್ಥಾನ ಅಂತ ಇದೆ, ಅಲ್ಲಿ ಬಂದು ಬಂದಿರುತ್ತೆ ದೇವರುಗಳು. ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ಅಲ್ಲಿ ಪಾಲ್ ಪಾನಕ ಫಲಹಾರನ ಹಂಚ್ತಾರೆ. ರಾಮನವರು ನಾಲ್ಕು ಯುಗಗಳಲ್ಲಿ ಒಂದಾದ ತ್ರೇತಾಯುಗದಲ್ಲಿ ಶ್ರೀರಾಮನವರು ಜನಿಸಿರ್ತಾರೆ. ಈ ದಿನ ನಾವು ಶ್ರೀರಾಮನನ್ನು ಪೂಜಿಸಿದ್ರೆ ಕೆಟ್ಟ ಶಕ್ತಿಗಳೆಲ್ಲ ನಿವಾರಣೆಯಾಗಿ ಒಂದು ದೈವಿಕ ಶಕ್ತಿ ನೆಲೆಸುತ್ತೆ ಅನ್ನೋ ಒಂದು ನಮ್ಮಲ್ಲೆಲ್ಲ ನಂಬಿಕೆ ಇದೆ. ಈಗ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಭಜನೆ ಮಾಡ್ಕೊಂಡು ಹೋಗ್ತಿರೋರೆಲ್ಲ ಒಂದು ಭಜನಾ ಮಂಡಳಿ ಇರುತ್ತೆ ದೇವಸ್ಥಾನದಲ್ಲಿ. ಇವರೆಲ್ಲ ಭಜನೆಯವರು. ಅಲ್ಲಿ ಏನು ನಾನು ಫಸ್ಟ್ ಹೇಳಿದ್ದೆ ನಿಮಗೆ, ದೇವರು ಬಂದಿರುತ್ತೆ ಅಲ್ಲಿ ಭೂತಪ್ಪನ ದೇವಸ್ಥಾನದ ಹತ್ರ ಫಲಹಾರ ಪಾನಕ ಎಲ್ಲ ಹಂಚ್ತಾರೆ ಅಂತ. ಈಗೆಲ್ಲ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಯಲ್ಲಿ ಕೆಲವರು ಬಂದಿರೋದಿಲ್ಲ ಅಲ್ಲಿಗೆ, ಹಾಗಾಗಿ ಯಾರಾದರೂ ಒಬ್ಬರು ಇಬ್ಬರು ಬಂದಿರ್ತೀವಿ, ಕೆಲವ್ರು ಬಂದಿರಲ್ಲ. ಸೊ ಆಗ ಪಾನಕ ಫಲಹಾರ ಎಲ್ಲ ಮನೆಗೂ ಕೂಡ ತೊಗೊಂಡೋಗಿ ಹಂಚ್ತಾರೆ.
ನೋಡಲ್ಲಿ ಎಲ್ಲ ಬೈತಾರೀಗ ಬೈತಾರೀಗ ಎಲ್ಲ ಬ ಓಯ್, ಯಾರು ಎತ್ಕೊಳ್ಳಲ್ವಂತೆ.
ನಿನಿ ನಿನಿ ಕೆಂಪು. ನೋಡ್ದಾ ಬಾ, ಎತ್ಕೊಂತೀನಿ ಬಾ.
ಇಷ್ಟೊಂದಂಗ್ ಮುಗ್ದೇ ಹೋಗೋದು.
ನೆಂಟ್ರೆ ನೆಂಟ್ರೆ ಒಂದ್ ಐದು ನಿಮಿಷ, ಒಂದ್ ಐದು ನಿಮಿಷ.
ವರ್ಷ ಎಲ್ಲ ಇವತ್ತು ಎಷ್ಟೋ ತನಕನೇ ಇದಾರೆ.
ಏಯ್ ಒಂದ್ ಐದು ನಿಮಿಷ ನೆಂಟ್ರೆ. ರಾಮಪ್ಪರೇ, ಏಯ್ ರಾಮ, ಒಂದ್ ಐದು ನಿಮಿಷ ತಡ್ರಿ.
ನಾನು ಅಲ್ಲ,
ನೀವು ಬಂದ್ರಲ್ಲ, ಬಂದ್ರು ಬಂದ್ರು, ಒಂದ್ ಐದು ನಿಮಿಷ.
ಯಾರು ಕಾಣಲ್ಲ.
ವಾ ವಾ.
ಅವಳೇ ನೋಡಿ ಇವ್ರ ಅಕ್ಕ.
ಇನ್ನೊಂದ್ಸರಿ ಅಷ್ಟೇ ನಾಲ್ಕು ಸರಿ.
ಹ್ಮ್ ಟೈಮ್ ಆತು ಇವತ್ತು.
ನಮ್ಮೂರಲ್ಲಿ ಹೇಗೆ ಶ್ರೀ ರಾಮನವಮಿ ಹಬ್ಬ ಆಚರಿಸ್ತೀವಿ ಅಂತ ನೋಡಿದ್ರಿ ಅಲ್ಲ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.